Hi, hello, welcome to our YouTube channel. ಇವತ್ತು ನಾನು ನನ್ನ ಪರ್ಸ್ ಮತ್ತು ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಫಸ್ಟು ಈ ಪರ್ಸ್ನ ಸೆಲೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇದು ನನ್ನ ಬೆಸ್ಟ್ ಫ್ರೆಂಡ್ ಆಗಿರೋಂಥ ಬಾನು ಕೊಟ್ಟಿರೋಂಥ ಒಂದು ಗಿಫ್ಟ್. ಆ್ಯಕ್ಚುಲಿ ಈ ಪರ್ಸ್ನ ನಾನು ಡೈಲಿ ಯೂಸ್ ಮಾಡ್ತೀನಿ. ಆದರೆ ತುಂಬ ಇಷ್ಟವಾಗಿರೋ ಅಂಥ ಒಂದು ಪರ್ಸ್. ನಾನು ಅವಳು ಮೀಟ್ ಮಾಡೋಕ್ಕಾಗಲ್ಲ, ಬಟ್ ಕಾಲ್ ಮಾಡಲ್ಲ, ಬಟ್ ಆದರೆ ತುಂಬಾ ಫ್ರೆಂಡ್ಸ್ ಆಗಿದ್ದೀವಿ ನಾವಿಬ್ಬರು. ಅವಳಂದರೆ ನಂಗೆ ತುಂಬ ಇಷ್ಟ. ಈ ಪರ್ಸ್ ನೋಡೋಕ್ಕೆ ತುಂಬ ಸಿಂಪಲ್ ಆಗಿರ್ಬೋದು, ಬಟ್ ನನಗೆ ಅವಳು ಕೊಟ್ಟಿರೋದೊಂದು ಸ್ಪೆಷಲ್ ಆಗಿರೋದ್ರಿಂದ ನಾನು ಇದನ್ನು ಎಲ್ಲೋದ್ರೂ ತೊಗೊಂಡೋಗ್ತೀನಿ, ತುಂಬ ಯೂಸ್ ಮಾಡ್ತೀನಿ. ಈ ಪರ್ಸ್ ಕೂಡ ತುಂಬ ಪಫಿ ಆಗಿದೆ, ತುಂಬ ಸಿಂಪಲ್ ಆಗಿ. ನಾನು ಸೆಕೆಂಡಾಗಿ ಈ ಪರ್ಸ್ನ ಸೆಲೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇದನ್ನು ನಮ್ಮ ಅಂಕಲ್ ನನಗೆ ನಮ್ಮಪ್ಪನ ತಮ್ಮ ತಂದು ಕೊಟ್ಟಿರೋ ಅಂಥ ಒಂದು ಸ್ಪೆಷಲ್ ಗಿಫ್ಟ್. ಇದನ್ನು ದುಬಾಯಿಂದ ತೊಗೊಂಬಂದಿರೋ ಅಂಥ ಗಿಫ್ಟ್. ನೆಕ್ಸ್ಟು ಈ ಪರ್ಸ್ನ ಸೆಲೆಕ್ಟ್ ಮಾಡ್ತೀನಿ. ಯಾಕೆ ಅಂದರೆ ಇದು ಕೂಡ ನನಗೆ ನನ್ನ ಚಿಕ್ಕಪ್ಪ ತಂದು ಕೊಟ್ಟಿರೋ ಅಂಥ ಪರ್ಸ್. ಇದು ಕೂಡ ದುಬಾಯಿಂದ ತೊಗೊಂಬಂದಿರೋದು. ಅದಕ್ಕೆ ನನಗೆ ಇದು ತುಂಬ ಇಷ್ಟ. ಯಾಕೆ ಅಂದರೆ ಇದು ತುಂಬ ಬ್ಲ್ಯಾಕಿಶ್. ನಾನು ಬ್ಲ್ಯಾಕ್ ಅಂದರೆ ತುಂಬ ಇಷ್ಟಪಡ್ತೀನಿ. ಈ ಪರ್ಸ್ ಅಂದರೆ ನಂಗೆ ತುಂಬ ಇಷ್ಟ. ನೋಡೋಕ್ಕೆ ತುಂಬ ಚಿಕ್ಕದಾಗಿದ್ದರೂ ತುಂಬ ಚೆನ್ನಾಗಿದೆ. ಇದು ಲೆದರ್ ಪರ್ಸ್. ನಾನು ನಮ್ಮ ಅತ್ತೆ ಹತ್ರ ಇತ್ತು. ಸೊ ನಂಗೆ ತುಂಬ ಇಷ್ಟ ಆಗಿ ಕೊಡಿ ಅಂತ, ನನಗೋಸ್ಕರ ಕೊಡಿ ಅಂತ ಕೇಳಿ ರೀಸೆಂಟಾಗಿ ಇಸ್ಕೊಂಡಿರೋ ಅಂಥ ಒಂದು ಚಿಕ್ಕ ಪರ್ಸ್. ಇದನ್ನು ನಮ್ಮಪ್ಪನ ತಮ್ಮ ನಾಲ್ಕನೇ ಚಿಕ್ಕಪ್ಪ ಅವರು ಸಿಂಗಾಪುರ್ಗೆ ಹೋದಾಗ ತೊಗೊಂಬಂದಿರೋದು. ಎಲ್ಲರಿಗೂ ತಂದುಕೊಟ್ಟ ಹಾಗೆ ನನಗೂ ಕೂಡ ಒಂದು ತಂದುಕೊಟ್ಟಿದ್ದಾರೆ. ಸೊ ಇದನ್ನು ತಂದು 12 ವರ್ಷ ಆಗಿರ್ಬೋದು. ಆದರೆ ಸ್ವಲ್ಪ ಗಲೀಜಾಗಿದೆ, ಸ್ವಲ್ಪ ಹಳೇದಾಗಿದೆ, ಆದರೂ ನನಗೆ ತುಂಬ ಇಷ್ಟ. ಕಲರ್ ತುಂಬಾ ಚೆನ್ನಾಗಿದೆ. ಈ ಪರ್ಸ್ನ ನಾನು ಬೆಣ್ಣೆ ನಗರಿಯಾದಂಥ ದಾವಣಗೆರೆಯಲ್ಲಿ ತಂದಿರೋ ಅಂಥ ಪರ್ಸ್. ನಾನು ನಮ್ಮ ಅಕ್ಕನ ಮನೆಗೆ ಟ್ರಿಪ್ ಅಂತ ಹೋದಾಗ, ಆವಾಗ ಶಾಪಿಂಗ್ ಅಂತ ಹೋದಾಗ ನಮ್ಮಮ್ಮಂಗೆ ಇಷ್ಟ ಆಗಿ ನಾನು ಈ ಪರ್ಸ್ನ ತಂದು ಕೊಟ್ಟಿದ್ದೀನಿ. ಈ ಪರ್ಸ್ನ ನಾನು ಮೂಡ್ಬಿದ್ರೆಯಲ್ಲಿ ಆಳ್ವಾಸಲ್ಲಿ ಓದ್ತಾ ಇರಬೇಕಾದ್ರೆ ಶಾಪಿಂಗ್ ಹೋದಾಗ ತೊಗೊಂಡಿರೋ ಅಂಥ ಒಂದು ಪರ್ಸ್. ಈ ಎರಡು ಪರ್ಸ್ನ ನಾನು ಚಿಕ್ಕಮಂಗ್ಳೂರಿಗೆ ಹೋದಾಗ ನನಗೆ ಇಷ್ಟ ಆಯಿತು ಅಂತ ನಮ್ಮ ಅಕ್ಕ ನನಗೆ ಕೊಡಿಸಿರೋದು. ಅದರಲ್ಲಿ ಒಂದು ತುಂಬ ಬೇಜಾರಾಯಿತು, ಕಿತ್ತೋಗ್ಬಿಟ್ಟಿದೆ, ಡಾಲೆ ಕಿತ್ತೋಗ್ಬಿಟ್ಟಿದೆ. ಸೊ ಅದಕ್ಕೆ ಅದನ್ನು ಡೈಲಿ ಯೂಸ್ ಮಾಡ್ತಿಲ್ಲ. ಬಟ್ ಗ್ರೀನ್ ಕಲರ್ ಅಂದರೆ ನಂಗೆ ತುಂಬ ಇಷ್ಟ. ಸೊ ಅದಕ್ಕೆ ಅದನ್ನು ಡೈಲಿ ಯೂಸ್ ಮಾಡ್ತಾಯಿದ್ದೀನಿ. ಈ ಪರ್ಸ್ನ ನಮ್ಮ ಅಜ್ಜಿ ಕೊಡಿಸಿರೋದು. ಅಜ್ಜಿ ಅಂದರೆ ಅಪ್ಪ ನಮ್ಮ ಕೊಡಿಸಿರೋ ಅಂಥ ಪರ್ಸ್. ಅಜ್ಜಿ ಅಂದ್ರೇ ಒಂದು ಸ್ಪೆಷಲ್. ಸೊ ಅಜ್ಜಿ ಕೊಡಿಸಿರೋ ಅಂಥ ಒಂದು ಚಿಕ್ಕ ಗಿಫ್ಟ್ ಆದರೂ ಕೂಡ ನಮಗೆ ತುಂಬ ಸ್ಪೆಷಲ್ ಆಗಿರುತ್ತೆ ಅಲ್ವಾ? ಈ ಪರ್ಸ್ನ ನಾನು ರೀಸೆಂಟಾಗಿ ತೊಗೊಂಡಿರೋ ಅಂಥ ಪರ್ಸ್. ಇದು ನಮ್ಮ ಅಕ್ಕ ಸಜೆಸ್ಟ್ ಮಾಡಿ ತಗೋ ಅಂತ ಹೇಳಿರೋದಕ್ಕೆ ನಾನು ಪರ್ಸ್ನ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದೀನಿ. ಸೊ ಒಂದು ನಮ್ಮ ಅಕ್ಕಂಗೆ, ಒಂದು ನನಗೆ ಅಂತ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದೀನಿ. ಅದಕ್ಕೆ ಕಲರ್ಸ್ ತುಂಬ ಇಷ್ಟ ಆಗಿ ತೊಗೊಂಡಿದ್ದೀನಿ. ಇದು ನಿಮಗೂ ಇಷ್ಟ ಆದರೆ ತೊಗೊಳ್ಳಿ. ಒಳಗಡೆ ತುಂಬಾ ಚೆನ್ನಾಗಿದೆ ನೋಡಿ. ಇದು ನನ್ನ.